ನಮಸ್ತೆ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ಬಹುಶಃ ನಾವೆಲ್ಲ ನೆನ್ಪಿದೀವಿ ಅಂತ ಭಾವಿಸ್ತೀನಿ. ನೆನ್ಪಿದೀವಾ? ಓಕೆ, ತುಂಬಾ ಲಾಂಗ್ ರಜೆಗಳು ಸಿಕ್ಕಿತ್ತು ನಿಮ್ಗೆ. ರಜೆಯಲ್ಲಿ ಬಹಳಷ್ಟು ಸಮಯವನ್ನ ಆಟದಲ್ಲಿ, ಚಟುವಟಿಕೆಗಳಲ್ಲಿ ಕಳೆದ್ರಿ ಅಂತ ಭಾವಿಸ್ತೀನಿ. ದೀಪಾವಳಿ ಹಬ್ಬ ಎಲ್ಲ ಚೆನ್ನಾಗಾಯ್ತಾ? ಪಟಾಕಿ ಎಲ್ಲ ಹೊಡೆದ್ರಾ? Okay, great. So ಹೀಗಿರ್ಬೇಕಾದ್ರೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಇವತ್ತಿನ ಕ್ಲಾಸ್ಗೆ ಸ್ವಾಗತ. ನನ್ನ ಹೆಸರು ಅಶ್ವಿತಾ ಮಲ್ನಾಡ್. ನಾನ್ ನಿಮ್ಮ ವಿಜ್ಞಾನದ ಶಿಕ್ಷಕಿಯಾಗಿ ಈಗ ಸದ್ಯಕ್ಕೆ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮಕ್ಕಳೇ, ಸೊ ತುಂಬಾ ಲಾಂಗ್ ಗ್ಯಾಪ್ ಆಗಿರೋದ್ರಿಂದ ತುಂಬಾ ಸಹಜ ಅಂಡ್ ನಮ್ಮೆಲ್ಲರಿಗೂ ಅರ್ಥ ಆಗುತ್ತೆ, ಪಾಠದ ಒಂದು ಲಿಂಕ್ ಬಿಟ್ಟು ಹೋಗ್ಬಿಟ್ಟಿರ್ತೀರ. ಸೊ ಹಾಗಾಗಿ ನಾವ್ ವಿದ್ಯಾಶಕ್ತಿಯಿಂದ ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಶಾರ್ಟ್ ವಿಡಿಯೋಸ್ಗಳನ್ನ ಶಾರ್ಟ್ ವಿಡಿಯೋಸ್ ಅಂದ್ರೆ ಏನು? ಚಿಕ್ಕ ಚಿಕ್ಕ ವಿಡಿಯೋಸ್ಗಳು, ಒಂದು ಹತ್ತು ನಿಮಿಷ, ಎಂಟರಿಂದ ಹತ್ತು ನಿಮಿಷ ಇರುವಂತಹ ವಿಡಿಯೋಸ್ಗಳನ್ನ ನಿಮ್ಮ ಶೈಕ್ಷಣಿಕ ವಿಷಯಗಳ ಕುರಿತು ಆಧಾರದ ಮೇಲೆ ನಾವು ನಮ್ಮ ಯೂಟ್ಯೂಬ್ ಚಾನೆಲ್ ಏನಿದೆ, ಯೂಟ್ಯೂಬ್ ವಾಹಿನಿಯಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ತಾವು ತಮ್ಮ ಶಿಕ್ಷಕರ ಸಹಾಯದಿಂದ ಆ ವಿಡಿಯೋಸ್ಗಳನ್ನ ನೀವು ಹೋಗಿ ನೋಡ್ಬಹುದು, ಅಲ್ಲಿನ ವಿಷಯಗಳನ್ನ ಕಲ್ತ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬಹುದು. ಓಕೆ, ಸೊ ಇದನ್ನ ಹೇಳ್ತಾ ತಡ ಮಾಡದೆ, ಈಗ ಬಹಳಷ್ಟು ಸಮಯವನ್ನ ನಾವು ರಜೆಯಲ್ಲಿ ಕಳೆದ್ಬಿಟ್ಟಿದೀವಲ್ಲ, ತಡೆ ಮಾಡದೆ ಇವತ್ತಿನ ಕ್ಲಾಸ್ ಅನ್ನ ನಾವು ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸ್ ನಲ್ಲಿ ನಾವ್ ಏನೇನ್ ಕಲಿತಾ ಇದೀವಿ, ಯಾ ಹೋಗ್ಲಿ ಯಾವ ಪಾಠದಲ್ಲಿ ನಾವಿದ್ವಿ, ಯಾರಿಗಾದ್ರೂ ನೆನ್ಪಿದ್ಯಾ? Very good. So ನಾವಿದ್ದಂತಹ ಪಾಠದ ಹೆಸರು ಪ್ರಾಣಿಗಳಲ್ಲಿ ಪೋಷಣೆ, the nutrition in animals. ಈ ಒಂದು ಪಾಠದ ಕುರಿತು ನಾವು ಮಾತಾಡ್ತಾ ಇದ್ವಿ. ಅದರಲ್ಲಿ ನಾನು ಹಲ್ಲಿನ ಬಗ್ಗೆ ನಿಮ್ಗೆ ಹೇಳಿದ್ದೆ, ಬಾಚಿ ಹಲ್ಲು, ಕೋರೆ ಹಲ್ಲು, ನೆನ್ಪಿದ್ಯಾ ಅದೆಲ್ಲ? Very good. ಅದೇ ತರ ಅದಾದ ನಂತರ ನಮ್ಮ ನಾಲಿಗೆಯಲ್ಲಿ ವಿವಿಧವಾದಂತಹ ರುಚಿಗಳನ್ನ ಆಸ್ವಾದಿಸೋದ್ರ ಬಗ್ಗೆ, ಜಠರದ ಬಗ್ಗೆ, ಸಣ್ಣ ಕರುಳಿನ ಬಗ್ಗೆ ನಾವು ನಮ್ಮ ಯೂಟ್ಯೂಬ್ ಶಾರ್ಟ್ ವಿಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡಿದ್ವಿ. ಅದ್ರ ಮುಂದುವರೆದ ಭಾಗ ಬಹುಶಃ ನಿಮ್ಮ ಶಾಲೆಯಲ್ಲಿ ಈ ಪಾಠವನ್ನ ಮಾಡ್ ಮುಗ್ಸಾಕ್ಬಿಟ್ಟಿರ್ತೆ ಅನ್ಸುತ್ತೆ, ಹೌದಲ್ವಾ? ಸೊ ಮುಂದುವರೆದ ಭಾಗದಲ್ಲಿ ನಾವು ದೊಡ್ಡ ಕರುಳಿನ ಬಗ್ಗೆ ತಿಳ್ಕೊಂತಾ ಹೋಗೋಣ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ವಿಶೇಷವಾದಂತಹ ವಿಷಯವನ್ನ ನಾವು ನಿಮ್ಮೊಟ್ಟಿಗೆ ಹಂಚ್ಕೊಬೇಕು. ಅದನ್ನ ನಾನು ಸ್ಕ್ರೀನ್ ಶೇರ್ ಮಾಡೋದ್ರ ಮೂಲಕ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೇನೆ.
ಕಾಣಿಸ್ತಾ ಇದೆಯಾ ಸ್ಕ್ರೀನು? ಸೊ ಇದು ಬೇರೆ ಯಾವ್ದು ಅಲ್ಲ, ನಿಮ್ಮ ಟೆಕ್ಸ್ಟ್ ಬುಕ್ಕಿನ image. This is a part of your text book. So ಎಲ್ಲಾರು ಪೇಜ್ ನಂಬರ್ ಇಪ್ಪತ್ನಾಲ್ಕನ್ನ ಓಪನ್ ಮಾಡಿ ನೋಡಬಹುದು. ಸೊ ಇಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಈ ಒಂದು ಚಿತ್ರದಲ್ಲಿ ನೀವು ಅಲೆಕ್ಸಿಸ್ ಸೇಂಟ್ ಮಾರ್ಟಿನಿನ ಗುಂಡೇಟಿನ ಗಾಯ, ಅದರ ಒಂದು ಚಿತ್ರವನ್ನ ನೀವು ಕಾಣ್ತಾ ಹೋಗಬಹುದು. ಇದರ ನೈಜ ಚಿತ್ರಗಳು, the real image of this particular incident is available in Google, but considering your age, ನಿಮ್ಮ ವಯಸ್ಸನ್ನ ಕನ್ಸಿಡರ್ ಮಾಡ್ಕೊಂಡು ಅದು ನಿಮ್ಗೆ ತೋರ್ಸ್ಲಿಕ್ಕೆ ಯೋಗ್ಯವಾಗಿ ಇಲ್ಲದೆ ಇರೋ ಕಾರಣದಿಂದ we are not showing here. Okay, so ಹಂಗಂದ ತಕ್ಷಣ ಕುತೂಹಲ ಅಲ್ವಾ, ಹೇಗಿರುತ್ತೋ ಏನೋ ನಾವ್ ನೋಡ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಬಹಳಷ್ಟು ಜನಕ್ಕೆ ಒಂದ್ ಸ್ವಲ್ಪ ಕಸಿವಿಸಿ ಆಗಬಹುದು ಅಥವಾ ಭಯ ರೀತಿ ಅನ್ಸ್ಬಹುದು. ಹಾಗಾಗಿ let us settle for the text book image. Okay, so ಇದೇನಾಯ್ತು ಅಂತ ಹೇಳಿದ್ರೆ ಒಂದು ವಿಚಿತ್ರವಾದಂತಹ ಅವಘಡ, ಅವಘಡ ಆಕ್ಸಿಡೆಂಟ್. ಓಕೆ, ಸೊ ಇದ್ರ ಮೂಲಕ ಜಠರದ ಕಾರ್ಯನಿರ್ವಹಣೆಯ ಶೋಧನೆಗೆ ಒಳಗಾಗತ್ತೆ. ಅದು ಸಾವಿರದ ಎಂಟುನೂರ ಇಪ್ಪತ್ತೆರಡನೇ ಇಸ್ವಿ ಅಲ್ಲಿ ಅಲೆಕ್ಸಿಸ್ ಸೇಂಟ್ ಮಾರ್ಟಿನ್ ಅನ್ನುವಂಥವನ್ಗೆ ಗುಂಡೇಟಿನಿಂದ ಗಾಯ ಆಗುತ್ತೆ. ಪಿಸ್ತೂಲಿನ ಗುಂಡು ಆತನ ಎದೆಗೂಡನ್ನ ತೀವ್ರವಾಗಿ ಘಾಸಿಗೊಳಿಸಿ ಜಠರದ ಬಳಿ ರಂಧ್ರವನ್ನ ಕೊರೆದಿರುತ್ತೆ. ಜಠರ, ಸ್ಟಮಕ್, ಈ ಒಂದು ಜಾಗವನ್ನ ನೀವು ಗಮನಿಸಬಹುದು. ಇಲ್ಲಿ ಜೆ ಆಕಾರದಲ್ಲಿದೆ ಅಲ್ವಾ? ನಾನ್ ಲಾಸ್ಟ್ ಕ್ಲಾಸ್ ನಲ್ಲಿ ಹೇಳಿದ್ದೆ, ನಿಮ್ಗೆ ನೆನ್ಪಿದೆ ಅನ್ಸುತ್ತೆ. ನಮ್ಮ ಜಠರ ಅಂದ್ರೆ ಸ್ಟಮಕ್ ಯಾವ ಆಕಾರದಲ್ಲಿರುತ್ತೆ? ಜೆ ಆಕಾರದಲ್ಲಿ ಇರುತ್ತೆ. ಆತನ ಎದೆಗೂಡತ್ರ ಗುಂಡೇಟು ತಾಗಿ ಇಲ್ಲೊಂದು ರಂಧ್ರ ಹೋಗಿ ಓಪನ್ ಆಗಿರುತ್ತೆ. ಓಕೆ, ಅಮೇರಿಕದ ಸೇನಾ ವೈದ್ಯರಾದಂಥ ವಿಲಿಯಂ ಬ್ಯೂಮೋಂಟ್ ರೋಗಿಯನ್ನ ಬದುಕಿಸ್ತಾರೆ. ಆದ್ರೆ ಈ ಒಂದು ರಂಧ್ರವನ್ನ, ಹೋಲನ್ನ ಸರಿಯಾಗಿ ಮುಚ್ಚಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಏನಾಗುತ್ತೆ, ಅವರದನ್ನ ಒಂದು ಪಟ್ಟಿ ಕಟ್ಟಿ ಹಾಗೆ ಗುಣವಾಗಲು ಬಿಡ್ತಾರೆ. ಈ ಟೆಕ್ಸ್ಟ್, ಈ ಒಂದು ಇಮೇಜ್ ಅಲ್ಲಿ ನೋಡಿರ್ತಾರ. ಇಲ್ಲೇನಾಗುತ್ತೆ, ಜಠರದ ಒಳಗೆ ಇಣುಕಿ ನೋಡಲು ಈ ರಂಧ್ರವನ್ನ ಒಂದು ಸದಾವಕಾಶವಾಗಿ, ಒಂದು ಆಪರ್ಚುನಿಟಿ ಆಗಿ ಬ್ಯೂಮೆಂಟ್ ಬಳಸ್ಕೊಳ್ತಾರೆ. ಅವರು ಕೆಲವು ಅದ್ಭುತ ವೀಕ್ಷಣೆಗಳನ್ನ ಮಾಡ್ತಾರೆ. ಅದೇನಂತ ಹೇಳಿದ್ರೆ, ಜಠರವು ಅಂದ್ರೆ ಹೊಟ್ಟೆಯು ಆಹಾರವನ್ನ ಮಥಿಸುತ್ತದೆ. ಚರ್ನಿಂಗ್, ಚರ್ನಿಂಗ್ ಆಫ್ ಮಿಲ್ಕ್ ಕೇಳಿದೀರಾ? ಚರ್ನಿಂಗ್ ಆಫ್ ಕರ್ಡ್ ಕೇಳಿದೀರಾ? ಮೊಸರನ್ನ ಚೆನ್ನಾಗಿ ಕದಡ್ತಾ ಇದ್ರೆ ಏನಾಗುತ್ತೆ? ಮಥಿಸ್ತಾ ಇದ್ರೆ ಏನಾಗುತ್ತೆ? ಬೆಣ್ಣೆ ದೊರಕುತ್ತೆ, ಹೌದಲ್ವಾ? ನೆನ್ಪಿದ್ಯಾ? ಅದು ಚರ್ನಿಂಗ್ ಅಂತ ಹೇಳಿದ್ರೆ ಮಂಥನ ಮಾಡೋದು ಅಂತ ಹೇಳ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ಆಹಾರವನ್ನ ಜೀರ್ಣಿಸಬಲ್ಲ ದ್ರವವನ್ನ, ಲಿಕ್ವಿಡ್ ಅನ್ನ ಜಠರದ ಗೋಡೆ ಸ್ರವಿಸುತ್ತೆ. ಜಠರದ ಒಳಗೆ ಆಹಾರದ ಜೀರ್ಣಕ್ರಿಯೆ ಸಂಪೂರ್ಣವಾದ ನಂತರ ಜಠರದ ತುದಿಯು ಸಣ್ಣ ಕರುಳಿಗೆ ತೆರೆಯುತ್ತೆ ಅನ್ನೋದನ್ನ ಈ ಒಂದು ವೀಕ್ಷಣೆಯಲ್ಲಿ ಅವ್ರು ಗಮನಿಸ್ತಾರೆ. ಸೊ ನಮ್ಮ ಆಹಾರ ಏನ್ ಅನ್ನನಾಳದಿಂದ ನಾವ್ ಸೇವಿಸ್ತೀವಿ, ಹೊಟ್ಟೆಯನ್ನ ತಲುಪುತ್ತೆ, ಇಲ್ಲಿ ಚರ್ನ್ ಆಗುತ್ತೆ, ಮಥನ ಉಂಟಾಗುತ್ತೆ. ಈ ಜಠರದ ಗೋಡೆಯಿಂದ ದ್ರವಗಳು ಸ್ರವಿಕೆಯಾಗಿ ಇಲ್ಲಿ ಇನ್ನೊಂದು ಹೋಲ್ ತರ ಇರ್ತಲ್ಲ, ಅದರಿಂದ ಅದು ಸಣ್ಣ ಕರುಳಿಗೆ ಹೋಗುತ್ತೆ. ಈಗ ಸಣ್ಣ ಕರುಳಲ್ಲಿ ಅದು ಯಾವ ರೀತಿ ಹೀರಲ್ಪಡುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಇವಾಗ ಈ ಒಂದು ಹಾಫ್ ಡೈಜೆಷನ್ ಆಗಿರುವಂತ ಆಹಾರ ಸಣ್ಣ ಕರುಳಿನ ಕೆಳಭಾಗವನ್ನ ತಲುಪುತ್ತೆ. ಇಲ್ಲಿ ಕರುಳಿನ ಜೀರ್ಣ ರಸವು ಆಹಾರದ ಎಲ್ಲಾ ಘಟಕಗಳ ಜೀರ್ಣಕ್ರಿಯೆಗಳನ್ನ ಪೂರ್ಣಗೊಳಿಸುತ್ತೆ. So like carbohydrate, carbohydrate, glucose, glucose, ಕೊಬ್ಬುಗಳು. So ಏನಾಗುತ್ತೆ ಇದ್ರಲ್ಲಿ ಕಾರ್ಬೋಹೈಡ್ರೇಟ್, ಗ್ಲೂಕೋಸ್ಗಳು ಸಿಂಪಲ್ ಶುಗರ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಕೊಬ್ಬಿನಿಂದ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ಗಳನ್ನ ಮತ್ತೆ ಪ್ರೋಟೀನ್ ಇಂದ ಅಮೈನೋ ಆಸಿಡ್ ಅಥವಾ ಅಮೈನೋ ಆಮ್ಲ ಇವುಗಳನ್ನೆಲ್ಲ ಹೊರ ತೆಗಿಲಿಕ್ಕಾಗುತ್ತೆ. ಏನಿಂದ? ಚರ್ನಿಂಗ್ ಆಗೋದ್ರಿಂದ. ಸೊ ಇದು ಸಣ್ಣ ಕರುಳಿಗೆ ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಸಣ್ಣ ಕರುಳಲ್ಲಿ ಏನಾಗುತ್ತೆ ಅಂದ್ರೆ ಜೀರ್ಣಗೊಂಡಿರುವಂತ ಆಹಾರ ಕರುಳಿನ ಭಿತ್ತಿ, ಭಿತ್ತಿ ಅಂದ್ರೆ ವಾಲ್, ಇಂಟೆಸ್ಟೈನ್ ವಾಲ್ ಅಥವಾ ಭಿತ್ತಿಯಲ್ಲಿರುವಂತಹ ರಕ್ತನಾಳಗಳನ್ನ ಈಗ ಸೇರಲ್ಪಡುತ್ತೆ. ಈ ಪ್ರಕ್ರಿಯೆಗೆ ನಾವು ಅಬ್ಸಾರ್ಪ್ಷನ್ ಅಂತ ಕರಿತೀವಿ. ಒಂದು ನೀರ್ನಲ್ಲಿ ನಾನು ಒಂದು ಸ್ಪಾಂಜ್ ಅನ್ನ ಹಾಕಿದಾಗ ಆ ಸ್ಪಾಂಜ್ ಆ ನೀರನ್ನ ಹೀರ್ಕೊಳ್ಳುತ್ತೆ, ಅಬ್ಸಾರ್ಬ್ ಮಾಡುತ್ತೆ. ಅದೇ ರೀತಿ ಜೀರ್ಣಗೊಂಡಂತ ಆಹಾರ ಸಣ್ಣ ಕರುಳಿನ ಭಿತ್ತಿಯಲ್ಲಿರುವಂತಹ ರಕ್ತನಾಳಗಳಿಗೆ ಸೇರುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಅಬ್ಸಾರ್ಪ್ಷನ್ ಅಥವಾ ಹೀರಿಕೆ ಅನ್ನೋದು ಆಗುತ್ತೆ. ಈಗ ಸಣ್ಣ ಕರುಳಿನ ಒಳ ಭಿತ್ತಿ, ಇನ್ಸೈಡ್ the wall, ಅಲ್ಲಿ ಸಾವಿರಾರು ಬೆರಳಿನ ಆಕಾರ, ಬೆರಳಿನ ಆಕಾರ ಫಿಂಗರ್ಸ್ ರೀತಿಯಲ್ಲಿ ಇರುವಂತಹ ರಚನೆಯನ್ನ ಕಾಣುತ್ತೆ. ಇದನ್ನ ನಾವು ವಿಲ್ಮೈ ಅಂತ ಕರಿತೀವಿ. ಏನಂತೀವಿ ಇದಕ್ಕೆ? ವಿಲ್ಮೈ ಅಂತ ಕರಿತೀವಿ ಅಥವಾ ವಿಲ್ಲಿ ಅಂತ ಕರಿತೀವಿ. ಓಕೆ, ಇದನ್ನ ವಿಲ್ಲಸ್ ಅಂತ ಸಹ ಕರೀತಾರೆ. ಏಕವಚನದಲ್ಲಿ ಹೇಳೋದಾದ್ರೆ ವಿಲ್ಲಸ್ ಅಂತ ಕರೀತಾರೆ.
ಓಕೆ, ಈ ಒಂದು ವಿಲ್ಲೈ ಅದ್ರ ಕಾರ್ಯ ಏನು, ಅದ್ರ ಫಂಕ್ಷನ್ ಏನು, what is the function of this villi ಅಂತ ಹೇಳೋದಾದ್ರೆ ಅಥವಾ ವಿಲ್ಲಿ ಅನ್ನೋದಾದ್ರೆ, ಇದು ಆಹಾರವನ್ನ ಹೀರಿಕೆ ಮಾಡಬಲ್ಲ ಮೇಲ್ಮೈಯ ವಿಸ್ತೀರ್ಣವು ವಿಲ್ಲೈ ವಿಲ್ಮೈಗಳಿಂದ ಹೆಚ್ಚಾಗುತ್ತೆ. ಪ್ರತಿ ವಿಲ್ಲಸ್ ಕೂಡ ಅದರ ಮೇಲ್ಮೈಗೆ ಹತ್ತಿರವಾಗಿ ತೆಳ್ಳಗಿನ ಮತ್ತು ಸಣ್ಣ ರಕ್ತನಾಳಗಳ ಜಾಲವನ್ನ ಒಳಗೊಂಡಿರುತ್ತೆ. ಜೀರ್ಣಗೊಂಡ ಆಹಾರವನ್ನು ಈ ವಿಲ್ಮೈಗಳ ಮೇಲ್ಮೈ ಹೀರಿಕೊಳ್ಳುತ್ತೆ. ಸೊ ಯಾವ್ಯಾವ ಫುಡ್ ಡೈಜೆಸ್ಟ್ ಆಗಿರ್ತೋ, ಜೀರ್ಣ ಕಂಡಿರ್ತೋ ಅದನ್ನ ಈ ವಿಲ್ಮೈಗಳ ಮೇಲಿನ ಈ ಮೇಲ್ಮೈ ಅದು ಹೀರ್ಕೊಳ್ಳುತ್ತೆ. ಹೀರಲ್ಪಟ್ಟ ಆಹಾರ ಪದಾರ್ಥಗಳು ರಕ್ತನಾಳಗಳ ಮೂಲಕ ದೇಹದ ಬೇರೆ ಬೇರೆ ಅಂಗಗಳಿಗೆ ಸಾಗಣೆಯಾಗುತ್ತೆ. ಅಲ್ಲಿ ಅವುಗಳು ದೇಹಕ್ಕೆ ಅಗತ್ಯವಾದಂತಹ ಪ್ರೋಟೀನ್ಗಳಂತಹ ಸಂಕೀರ್ಣ ವಸ್ತುಗಳಾಗಿ ಜೋಡಣೆಗೊಳ್ಳುತ್ತೆ. ಇದನ್ನ ನಾವು ಸಿಮಿಲೇಷನ್ ಅಂತ ಕರಿತೀವಿ. ಅಸಿಮಿಲೇಷನ್ ಅಥವಾ ಸ್ವಾಂಗೀಕರಣ. ಓಕೆ, ಅಸಿಮಿಲೇಷನ್ ಅಥವಾ ಸ್ವಾಂಗೀಕರಣ ಅಂತ ಕರಿತೀವಿ. ಯಾವಾಗ ಈ ಒಂದು ಜೀರ್ಣಗೊಂಡಿರುವಂತಹ ಆಹಾರಗಳು, ಪ್ರೋಟೀನ್ಗಳಂತಹ ಆಹಾರಗಳು ತುಂಬಾ ಕಾಂಪ್ಲೆಕ್ಸ್ ಆಗಿರುವಂತಹ ವಸ್ತುಗಳಾಗಿ ದೇಹದ ವಿವಿಧ ಅಂಗಗಳಿಗೆ ಎನರ್ಜಿಯನ್ನ ತಂದುಕೊಡುತ್ತೆ. ಓಕೆ, ಜೀವಕೋಶಗಳಲ್ಲಿ ಆಕ್ಸಿಜನ್ನ ಸಹಾಯದಿಂದ ಗ್ಲೂಕೋಸ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜನೆಗೊಳ್ಳುತ್ತೆ. They get split into glucose, carbon dioxide ಮತ್ತು ನೀರು. ಇದು ಜೊತೆಯಾಗಿ ಎನರ್ಜಿ ರಿಲೀಸ್ ಮಾಡುತ್ತೆ. ಎ ಟಿ ಪಿ ಅಂತ ನೀವು ನಾವು ಕರಿತೀವಿ ಇದನ್ನ. ಇದನ್ನ ನೀವು ನಿಮ್ಮ ಹತ್ತನೇ ಕ್ಲಾಸ್ ನಲ್ಲಿ ಕಲಿತೀರಾ ಏನಿದು ಅಂತ ಅನ್ಬಿಟ್ಟು. ಆದ್ರೆ ನಿಮ್ಮ ನೆನಪ ನೆನಪಲ್ಲಿರ್ಲಿ, ಈ ಗ್ಲೂಕೋಸ್, ಕಾರ್ಬನ್ ಡೈಆಕ್ಸೈಡ್, ಆಕ್ಸಿಜನ್ ಇವೆಲ್ಲವೂ ಸೇರಿ ಶಕ್ತಿ, ಎನರ್ಜಿ ಅಥವಾ ಶಕ್ತಿಯಾಗಿ ಮಾರ್ಪಾಡಾಗ್ತಾ ಹೋಗುತ್ತೆ. ನಾವು ತಿನ್ನೋ ಆಹಾರದಲ್ಲಿ ಈ ರೀತಿ ವಿಭಜನೆಗೊಂಡು ಶಕ್ತಿಯಾಗಿ ಹೊರಹೊಮ್ಮುತ್ತೆ. ಸೊ ಹೀರದೆ ಉಳಿದ ಅಥವಾ ಜೀರ್ಣಗೊಳ್ಳದ ಉಳಿದ ಆಹಾರವು ದೊಡ್ಡ ಕರಳನ್ನ ಪ್ರವೇಶಿಸುತ್ತೆ. ಸೊ ಇದ್ರಲ್ಲಿ ಯಾವ್ದು ಮಿಕ್ಕಿರುತ್ತೋ, ಜೀರ್ಣ ಆಗಿರೋದಿಲ್ಲ ಅಥವಾ ಅದು ಅಬ್ಸರ್ವ್ ಆಗಿರೋದಿಲ್ಲ, ಅಂತಹದ್ದು ದೊಡ್ಡ ಕರಳು, Large Intestine ಅನ್ನ ತಲುಪುತ್ತೆ. ಸೊ ನಾವು ಈಗ ಈ ವಿಲ್ಮೈ ಬಗ್ಗೆ ನಾನ್ ನಿಮ್ಗೆ ಇಮೇಜಸ್ ಮೂಲಕ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಕಾಣಿಸ್ತಾ ಇದ್ಯಾ? ಏನಿದು? ನಾವ್ ದೀಪಾವಳಿ ಸಮಯದಲ್ಲಿ ಮನೇನ ಕ್ಲೀನ್ ಮಾಡಕ್ಕೆ ಯೂಸ್ ಮಾಡುವಂತಹ ಜಾಡು ಇದೇ ರೀತಿ ಇರುತ್ತೆ, ಹೌದಾ? ಇದನ್ನ ನಾವು ವಿಲ್ಮೈ ಅಂತ ಕರಿತೀವಿ.
ವಿಲ್ಲಿ ಅಂತ ಕರೀತಾರೆ ಇಂಗ್ಲಿಷ್ ನಲ್ಲಿ. ಈ ರೀತಿ ನೋಡಿ, ಬೆರಳಿನ ಆಕಾರದಲ್ಲಿ ಇದೆ ಅಲ್ವಾ ಇದು. ಈ ರೀತಿಯಾಗಿ ಈ ಸಣ್ಣ ಕರುಳಿನ ಹತ್ರ ಇರುತ್ತೆ, ಆ ಭಿತ್ತಿಗಳ ಮೇಲೆ, the wall of the intestine ಅದ್ರ ಮೇಲಿರುತ್ತೆ. ಇದು ಆಹಾರ ಸುಲಭವಾಗಿ ಅಬ್ಸರ್ವ್ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಇದು ವಿಲ್ಲಿ, ಈ ಗುಲಾಬಿ ಬಣ್ಣದ ಆಕಾರದಲ್ಲಿ ಇರುವಂತದ್ದು. ಈ ಒಂದು ಸ್ಟೆಮ್, ಒಂದು ಕಾಂಡದ ರೀತಿಲಿ ಇರೋದನ್ನ ಕ್ರಿಪ್ಟ್ ಅಂತ ಕರಿತೀವಿ. ಈ ಕ್ರಿಪ್ಟ್ ಮತ್ತೆ ವಿಲ್ಲಿ ಇದ್ರ ಕೆಲಸ ಏನು? ಆಹಾರವನ್ನ ಜೀರ್ಣ ಮಾಡ್ಕೊಳ್ಳುವಂಥದ್ದು. To digest the food we use this crypt ಮತ್ತೆ ವಿಲ್ಲಿ. ಓಕೆ, ದೊಡ್ಡದ್ ಮಾಡಿದೀನಿ ನೋಡ್ಕೊಳ್ಳಿ. ನೋಡಿದ್ರಾ? ಸೊ ಈಗ ನಾವು Large Intestine ಅಥವಾ ದೊಡ್ಡ ಕರುಳಿನ ಬಗ್ಗೆ ನೋಡ್ಕೊಂಡು ತಿಳ್ಕೊಳ್ಳೋಣ. ಈ ದೊಡ್ಡ ಕರುಳು, ಸಣ್ಣ ಕರುಳು ಚಿಕ್ಕದಾಗಿದೆ, ದೊಡ್ಡ ಕರುಳು ಆಬ್ವಿಯಸ್ಲಿ ದೊಡ್ಡದಾಗಿರುತ್ತೆ. ಸಣ್ಣ ಕರುಳಿಗಿಂತ ಇದು ಅಗಲವಾಗಿರುತ್ತೆ, ಉದ್ದ ಕಡಿಮೆ ಇರುತ್ತೆ. Compare to the large intestine, small intestine ಉದ್ದ ಏನಿದೆ ಅದು ದೊಡ್ಡದಾಗಿರುತ್ತೆ. ಸೊ ಇದು ಸುಮಾರು ಒಂದು ಪಾಯಿಂಟ್ ಐದು ಮೀಟರ್ನಷ್ಟು ಉದ್ದ ಇದೆ. ಜೀರ್ಣಗೊಳ್ಳದ ಆಹಾರದಿಂದ ನೀರು ಮತ್ತು ಲವಣಗಳನ್ನ, ಕ್ರಿಸ್ಟಲ್ಸ್ ಮತ್ತೆ ವಾಟರ್ ಅನ್ನ ಇದು ಹೀರಲ್ಪಡುತ್ತೆ. ಇದು ಇದು ಈ ದೊಡ್ಡ ಕರುಳಿನ ಅಥವಾ Large Intestine ನ ಮುಖ್ಯ ಕಾರ್ಯ ಅಥವಾ ಫಂಕ್ಷನ್ ಅಂತ ಹೇಳ್ಬಹುದು. ಉಳಿದ ತ್ಯಾಜ್ಯವು ಗುದನಾಳ ಸೇರುತ್ತೆ, ಅಲ್ಲಿ ಅರೆ ಘನ ವಸ್ತೆಯ ಮಲವಾಗಿ ಅಲ್ಲಿಯೇ ಉಳಿಯುತ್ತೆ. ಸೆಮಿ ಸಾಲಿಡ್ ಆ ರೀತಿಯಲ್ಲಿ ಅದು ಅಲ್ಲೇ ಇರುತ್ತೆ. ಈ ಮಲವು ಆಗಾಗ್ಗೆ ಗುದದ್ವಾರದ ಮೂಲಕ, ಗುದದ್ವಾರ ರೆಕ್ಟಮ್ ಮೂಲಕ ಹೊರಹಾಕಲ್ಪಡುತ್ತೆ. ಇದಕ್ಕೆ ನಾವು ವಿಸರ್ಜನೆ ಅಥವಾ ಇಜೇಷನ್ ಅಂತ ಕರಿತೀವಿ. ಓಕೆ, ಏನಂತೀವಿ? ವಿಸರ್ಜನೆ ಅಥವಾ ಇಜೇಷನ್ ಅಂತ ಕರಿತೀವಿ. ಸೊ ಮ್ಯಾಮ್, ಇದು ಹೇಗಿರುತ್ತೆ ನಮ್ಗೆ ತೋರ್ಸ್ಬಲ್ ತೋರಿಸ್ತೀರಾ ನೀವು ಅಂತ ಕೇಳೋದಾದ್ರೆ, ಕಾಣಿಸ್ತಾ ಇದೆಯಾ ಎಲ್ಲರಿಗೂ? ನೋಡಿ, ದೊಡ್ಡ ಕರಳು ಈ ರೀತಿಯಾಗಿರುತ್ತೆ. This is how the large intestine looks like. ಈ ರೀತಿಯಾಗಿರುತ್ತೆ Large Intestine, ದೊಡ್ಡ ಕರಳು ಅಗಲವಾಗಿ ಇರುತ್ತೆ. ಆದ್ರೆ ಉದ್ದ ಸ್ಮಾಲ್ ಇಂಟೆಸ್ಟೈನ್. ಸ್ಮಾಲ್ ಇಂಟೆಸ್ಟೈನ್ ಅಥವಾ ಚಿಕ್ಕ ಕರಳು, ಸಣ್ಣ ಕರಳು ಸುರುಳಿ ಸುತ್ಕೊಂಡಿರುತ್ತೆ. ಇಲ್ಲಿ ಕಾಣಬಹುದು ಇಮೇಜ್ ಅನ್ನ ನೀವು.
ಗೊತ್ತಾಯ್ತಾ ವ್ಯತ್ಯಾಸ ಮಕ್ಕಳೇ? Large Intestine ದೊಡ್ಡ ಕರುಳು ಈ ರೀತಿಯಾಗಿರುತ್ತೆ, ಸಣ್ಣ ಕರುಳು ಈ ರೀತಿಯಾಗಿ ಇರುತ್ತೆ. ದೊಡ್ಡ ಕರುಳಿನ ಒಳಗೆ ಸಣ್ಣ ಕರುಳಿರುತ್ತೆ. ಜಠರದಿಂದ ನಾವು ತಿಂದ ಈ ಪೈಪ್ ಕಾಣಿಸ್ತಾ ಇದೆಯಲ್ಲ, from the food that we eat in the stomach, ಅದ್ ಇಲ್ಲಿಂದ ಇಲ್ಲಿ ರವಾನೆ ಆಗುತ್ತೆ. ಈ ಭಿತ್ತಿಗಳಿಂದ ಅದು ಅಬ್ಸರ್ವ್ ಆಗುತ್ತೆ, ಅಸಿಮಿಲೇಟ್ ಆಗುತ್ತೆ, ಸ್ವಾಂಗೀಕರಣಗೊಳ್ಳುತ್ತೆ. ಸೊ ಅಬ್ಸರ್ವ್ ಆಗುತ್ತೆ ವಿಲ್ಮೈ ಅಥವಾ ವಿಲ್ಲಸ್ಗಳಿಂದ ಅಬ್ಸರ್ವ್ ಆಗುತ್ತೆ. ಇದರಿಂದ ನಮ್ಗೆ ಬೇಡದೆ ಇರುವಂತದ್ದು, ಅಬ್ಸರ್ವ್ ಆಗದೆ ಇರುವಂತದ್ದು ಅಥವಾ ಜೀರ್ಣ ಆಗದೆ ಇರುವಂತಹ ಆಹಾರ ಎಲ್ಲಿ ತಲುಪುತ್ತೆ? ದೊಡ್ಡ ಕರುಳನ್ನ ತಲುಪುತ್ತೆ. ದೊಡ್ಡ ಕರುಳಿಂದ ಏನುಂಟಾಗುತ್ತೆ? ಏನುಂಟಾಗುತ್ತೆ? ಹಾ ಹೇಳಿ, ಏನುಂಟಾಗುತ್ತೆ ದೊಡ್ಡ ಕರುಳಿಂದ? ನೀರು ಮತ್ತು ಲವಣ. ವೆರಿ ಗುಡ್. ನೀರು ಮತ್ತು ಲವಣ ಹೀರಲ್ಪಟ್ಟು ಮಿಕ್ಕಿರುವಂತಹ ತ್ಯಾಜ್ಯ ಗುದನಾಳದ ಮೂಲಕ, ರೆಕ್ಟಮ್ ಮೂಲಕ ಆಗಾಗ ಆಚೆ ಬರುತ್ತೆ. ಓಕೆ, ಸೆಮಿ ಸಾಲಿಡ್ ಸ್ಟೇಟ್ ಅಲ್ಲಿ ಇದ್ದು ಆಗಾಗ ಅದು ಆಚೆ ಬರುತ್ತೆ. ಸೊ ಇದು ಸಣ್ಣ ಕರುಳು ದೊಡ್ಡ ಕರುಳುಗಳ ಒಂದು ಕಾರ್ಯವೈಖರಿ. ಈಗ ನೆಕ್ಸ್ಟ್ ನಾವು ಹುಲ್ಲು ತಿನ್ನುವಂತಹ ಪ್ರಾಣಿಗಳಲ್ಲಿ ಯಾವ ರೀತಿ ಜೀರ್ಣಕ್ರಿಯೆ ಇರುತ್ತೆ, ಈಗ ಮನುಷ್ಯರಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ಕಲ್ತ್ವಿ. ಹುಲ್ಲು ತಿನ್ನುವಂತಹ ಪ್ರಾಣಿಗಳು, okay, so the animals which are basically herbivorous animals, ಸಸ್ಯಾಹಾರಿ ಪ್ರಾಣಿಗಳು, ಹುಲ್ಲು ತಿನ್ನುವಂಥವು, ಅವುಗಳಲ್ಲಿ ಯಾವ ರೀತಿ ಜೀರ್ಣಕ್ರಿಯೆ ಇರುತ್ತೆ ಅಂತ ನೋಡೋಣ. ಕಾಣಿಸ್ತಾ ಇದೆಯಾ ಇಮೇಜು? ಒಂದು ಹಸುವಿನದು ನೋಡ್ತಾ ಹೋಗ್ತಾ ಇದೀವಿ. ಹಸು, ಎಮ್ಮೆ ಮತ್ತು ಇನ್ನಿತರ ಹುಲ್ಲು ತಿನ್ನುವ ಪ್ರಾಣಿಗಳು ಕೆಲವೊಮ್ಮೆ ತಿನ್ನದೇ ಇದ್ರು ನಿರಂತರವಾಗಿ ಜಗಿತಾ ಇರೋದನ್ನ ನೀವು ಗಮನಿಸಿರಬಹುದು. ಯಾರಾದ್ರೂ ಪದೇ ಪದೇ ಅಗದು ಅಗದು ತಿಂತಾ ಇದ್ರೆ ಒಂದ್ ಹಸು ತಿಂದಂಗ್ ತಿಂತೀಯಲ್ಲ ಮಾರಿಯಾ, ಆ ಎಮ್ಮೆ ಅಗ್ದಂಗ್ ಅಗಿತಿಯಲ್ಲ ಅಂತ ನಾವ್ ಹೇಳ್ತೀವಿ, ಹೌದಾ ಇಲ್ವಾ? ಸೊ ಯಾಕೆ ಅವು ಬೇಗನೆ ಹುಲ್ಲನ್ನ ನುಂಗುತ್ತೆ ಮತ್ತು ಅದನ್ನ ಜಠರದ ರುಮೆನ್, ಇಲ್ಲಿ ಇಮೇಜ್ ಅಲ್ಲಿ ಕಾಣಿಸ್ತಾ ಇದೆಯಾ, ನಾವಿಲ್ಲಿ ಜಠರದಲ್ಲಿ ರುಮೆನ್ ಅಂತ ಕರಿತೀವಿ. ಅದ್ರ ಹೊಟ್ಟೆ ಇದು, ಹೊಟ್ಟೆಯ ಭಾಗದಲ್ಲಿ ರುಮೆನ್ ಅನ್ನೋದನ್ನ ಕರಿತೀವಿ ನಾವು. Rumen, R U M E N, rumen ಅನ್ನುವಂತ ಹೆಸರಿನ ಭಾಗದಲ್ಲಿ ಸಂಗ್ರಹಿಸಿಕೊಳ್ಳುತ್ತೆ. ಇಲ್ಲಿ ಆಹಾರವು ಅರೆ ಜೀರ್ಣಕ್ರಿಯೆಗೆ ಒಳಗಾಗುತ್ತೆ. ಇದನ್ನ ಮೆಲುಕು ಮೆಲುಕು ಹಾಕೋದು ಅಂತ ಹೇಳ್ತಾರೆ, ಕರ್ಡ್ ಮಾಡೋದು ಅಂತ ಹೇಳ್ತಾರೆ. ಪುನಃ ಇದನ್ನ ಸಣ್ಣ ಸಣ್ಣ ಉಂಡೆಗಳಾಗಿ ಬಾಯಿಗೆ ಮರುಳಿಸಿಕೊಂಡು ಪ್ರಾಣಿಯು ಅದನ್ನ ಜಗಿಯುತ್ತೆ. ಈ ಪ್ರಕ್ರಿಯೆಯನ್ನ ರುಮಿನೇಷನ್ ಅಥವಾ ಮೆಲುಕು ಹಾಕೋದು ಅಂತ ಕರೀತಾರೆ. ಇಂಥ ಪ್ರಾಣಿಗಳನ್ನ ರೂಮಿನೆಂಟ್ಸ್ ಅಂತ ಕರೀತಾರೆ. ಸೊ ಈ ಕೆಲವೊಂದು ಪದದ ಅರ್ಥಗಳನ್ನ ನೀವು ನೋಟ್ ಮಾಡ್ಕೊಳೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ.
ಮೆಲುಕು ಹಾಕುವುದು ಅಂದ್ರೆ ರೂಮಿನೇಷನ್. ಮೆಲುಕು ಹಾಕುವಂತಹ ಪ್ರಾಣಿಗಳು, ಅದನ್ನ ನಾವು ರೂಮಿನೆಂಟ್ಸ್ ಅಂತ ಕರಿತೀವಿ. Okay, as simple as it is. Rumen ಅಥವಾ ರುಮೆನ್ ಅನ್ನೋದನ್ನ ನೀವು ಕೇಳಿರಬಹುದು. ರುಮೆನ್ ಅಂತ ಹೇಳಿದ್ರೆ ಏನು? ಅದೊಂದು ಅಂಗ. ಈ ಪ್ರಾಣಿಗಳಲ್ಲಿ ಜಠರದ ಜಠರದ ಹತ್ರ ಏನಾಗುತ್ತೆ, ತಿನ್ನುವಂತ ಆಹಾರವನ್ನ ಸಂಗ್ರಹಿಸಿ ಇಟ್ಕೊಳ್ಳುವಂತಹ ಒಂದು ಅಂಗ. ಇಲ್ಲಿ ಅರೆ ಜೀರ್ಣಕ್ರಿಯೆ, ಹಾಫ್ ಡೈಜೆಷನ್ ಆಗುತ್ತೆ. ಮತ್ತೆ ಅದನ್ನ ವಾಪಸ್ ಪುನಃ ಸಣ್ಣ ಸಣ್ಣ ಉಂಡೆಗಳಾಗಿ ಬಾಯಿಗೆ ವಾಪಸ್ ಹೋಗುತ್ತೆ. ಸೊ ಏನು, ಬಾಯಿಂದ ಜಠರದ ಒಳಗೆ ಹೋಗಿ ಇಲ್ಲಿ ರ್ಯುಮೆನ್ ಅನ್ನುವಂಥ ಅಂಗವನ್ನ ಸೇರುವಂತ ಆಹಾರಗಳು ಸ್ವಲ್ಪ ಜೀರ್ಣಕ್ರಿಯೆಯಾಗಿ ಮತ್ತೆ ವಾಪಸ್ಸು ಬಾಯಿಯ ಭಾಗವನ್ನ ಸೇರುತ್ತೆ. ಅರ್ಥ ಆಯ್ತಾ? ಈ ಒಂದು ಪ್ರಕ್ರಿಯೆಯನ್ನ ರೂಮಿನೇಷನ್ ಅಂತ ಕರೀತಾರೆ. ಮೆಲುಕು ಹಾಕುವುದು ಅಂದ್ರೆ ರೂಮಿನೇಷನ್ ಅಂತ ಕರೀತಾರೆ. ಎಲ್ಲಿ ಆಹಾರ ರೂಮೇನನ್ನ ತಲುಪಿ ಅರೆ ಜೀರ್ಣವಾಗಿ ಮತ್ತೆ ವಾಪಸ್ ಸಣ್ಣ ಸಣ್ಣ ಉಂಡೆಗಳಾಗಿ ಬಾಯಿಗೆ ಬರೋದ್ನ ಮೆಲುಕು ಹಾಕೋದು ಅಥವಾ ರೂಮಿನೇಷನ್ ಅಂತ ಕರೀತಾರೆ. ಇಂಥ ಪ್ರಾಣಿಗಳು ಎಲ್ಲಿ ಆಹಾರವನ್ನ ಒಳಗೆ ತೆಗೆದುಕೊಂಡು ಜೀರ್ಣ ಆದ್ಮೇಲೆ, ಅರೆ ಜೀರ್ಣ ಆದ್ಮೇಲೆ ಮತ್ತೆ ವಾಪಸ್ ಬಾಯಿಗೆ ತರಿಸ್ಕೊಳ್ಳುವಂತಹ ಪ್ರಾಣಿಗಳನ್ನ ಮೆಲುಕು ಹಾಕುವ ಪ್ರಾಣಿಗಳು ಅಥವಾ ರೂಮಿನೆಂಟ್ಸ್ ಅಂತ ಕರೀತಾರೆ. ಏನಂತ ಕರೀತಾರೆ? ಮೆಲುಕು ಹಾಕುವ ಪ್ರಾಣಿಗಳು ಅಥವಾ ರೂಮಿನೆಂಟ್ಸ್ ಅಂತ ಕರೀತಾರೆ. ನೋಟ್ ಮಾಡ್ಕೊಬಹುದು ಇದನ್ನ ನೀವು. ಡನ್ ಆಯ್ತಾ? ನೋಟ್ ಮಾಡ್ಕೊಂಡ್ರಾ? ರುಮೆನ್, ರೂಮಿನೇಷನ್, ರುಮಿನೆಂಟ್ಸ್. ರುಮಿನೆಂಟ್ಸ್ ಅಂತ ಹೇಳಿದ್ರೆ ಹುಲ್ಲುಗಳನ್ನ ಮೆಲುಕು ಹಾಕುವಂತಹ ಪ್ರಾಣಿಗಳು. ಸೊ ಇನ್ನೊಮ್ಮೆ ಆ ಇಮೇಜಸ್ ಅನ್ನ ನಿಮ್ಗೆ ತೋರ್ಸೋದಾದ್ರೆ, ಈ ಪ್ರಾಣಿಗಳನ್ನ ರೂಮಿನೆಂಟ್ಸ್ ಅಂತ ಕರಿತೀವಿ. ಯಾಕಂದ್ರೆ ಬಾಯಿಂದ ಅನ್ನನಾಳದಿಂದ ಆಹಾರ ಹೋಗಿ ಜಠರವನ್ನ ಸೇರಿ ಇಲ್ಲಿ ರೂಮೆನ್ ಅನ್ನುವಂತಹ ಅಂಗದಿಂದ ವಾಪಸ್ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮತ್ತೆ ಬಾಯಿಗೆ ಸೇರುತ್ತೆ. ಈ ಒಂದು ಪ್ರಕ್ರಿಯೆಯನ್ನ ರೂಮಿನೇಷನ್ ಅಂತ ಕರಿತೀವಿ. ಈ ರೀತಿ ಮಾಡುವಂತಹ ಪ್ರಾಣಿಗಳನ್ನ ರೂಮಿನೆಂಟ್ಸ್ ಅಂತ ನಾವು ಕರಿತಾ ಹೋಗ್ತೀವಿ. ಸೊ ನೀವು ಈ ಇಮೇಜಸ್ ಗಳನ್ನ ರೆಫರ್ ಮಾಡ್ತಾ ಹೋಗ್ಬೋದು, ನೋಡ್ಕೊಂತಾ ಹೋಗ್ಬಹುದು. ಹೇಗೆ ಅದ್ರ ಅನ್ನ ನಾಳ ಈಸೋಫೇಗಸ್ ಇದೆ, ರೆಟಿಕ್ಯುಲಮ್ ಇದೆ, ಓಸ್ಮಾಸಮ್ ಇದೆ, ಒಬಾಮಾಸಮ್ ಇದೆ, ಆ ರುಮೆನ್ ಇದೆ, ಇಂಟೆಸ್ಟೈನ್ ಇದೆ. ಈ ರೀತಿಯಾಗಿ ನೀವು ಇದನ್ನ ಅಬ್ಸರ್ವ್ ಮಾಡ್ತಾ ಹೋಗಬಹುದು. Science is a subject of observation. So ಆದ್ರಿಂದ ದಯವಿಟ್ಟು ಅಬ್ಸರ್ವ್ ಅಬ್ಸರ್ವ್ ಮಾಡ್ತಾ ಹೋಗಿ. ಇಲ್ಲೂ ಕೂಡ ಇನ್ನೊಂದು ಜಿಂಕೆಯ ಪಿಕ್ಚರ್ ಅನ್ನ ಕಾಣಬಹುದು. ಈಸೋಫೇಗಸ್ ಅನ್ನನಾಳ ಇದೆ, ರೆಟಿಕ್ಯುಲಮ್ ಇದೆ, ಒಮ್ಯಾಸಮ್ ಇದೆ, ಒಬ್ಯಾಸಮ್ ಇದೆ, ಕೋಲನ್ ಅಂತ ಇದೆ, ಸ್ಮಾಲ್ ಇಂಟೆಸ್ಟೈನ್ ಇದೆ, ಕ್ಯಾಕಮ್ ಅಂತ ಇದೆ, ರುಮೇನ್ ಅದರಲ್ಲಿ ದೊಡ್ಡ ಉಂಡೆಯಾಗಿ ಕಾಣ್ಬೋದು. ರುಮೇನ್ ಆಹಾರ ಚೆನ್ನಾಗಿ ಅಗದಾದ ನಂತರ ಅದು ಹೊಟ್ಟೆಯ ಕೆಳಭಾಗದಲ್ಲಿ ಇರುವಂತಹ ರುಮೆನ್ ಅನ್ನುವಂತಹ ಅಂಗವನ್ನ ಸೇರುತ್ತೆ. ಅಲ್ಲಿಂದ ಪುನಃ ಮತ್ತೆ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಆ ಒಂದು ಪ್ರಾಣಿಯ ಬಾಯನ್ನ ಬಂದು ಸೇರುತ್ತೆ. ಈ ಒಂದು ಪ್ರೋಸೆಸ್ ನಾಗ ನಾವು ರೂಮಿನೇಷನ್ ಅಂತ ಕರಿತೀವಿ. ಅದೇ ರೀತಿ ಈ ರೀತಿ ಮೆಲುಕು ಹಾಕುವಂತಹ ಪ್ರಾಣಿಗಳನ್ನ ರೂಮಿನೆಂಟ್ಸ್ ಅಂತ ನಾವು ಕರಿತೀವಿ. ಏನಂತೀವಿ? ರೂಮಿನೆಂಟ್ಸ್ ಅಂತ ಕರಿತೀವಿ. ಅರ್ಥ ಆಗ್ತಾ ಇದೆಯಾ ಮಕ್ಕಳೇ ಇದು ನಿಮ್ಗೆ? Hope you all are getting the point. You understood about the rumen, ruminants and the process of rumination. Okay. ಈಗ ಇದಿಷ್ಟು ಪ್ರಾಣಿಗಳಲ್ಲಿ ಪೋಷಣೆಯಲ್ಲಿ ನಾವು ಕಲ್ತಂತಹ ಜಠರ, ಪ್ಯಾಂಕ್ರಿಯಾಸ್ ಅಂದ್ರೆ ಮೆದೋಜೀರಕ ಗ್ರಂಥಿಗಳು, ಸಣ್ಣ ಕರುಳು, ದೊಡ್ಡ ಕರುಳು ಇವುಗಳ ಬಗ್ಗೆ ಆಗಿತ್ತು. ಈಗ ಅದರ ಒಂದು ಮುಂದುವರೆದ ಭಾಗದಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೂ ಕಾಣಬಹುದು ಈ ಸೀಕಮ್, ದೊಡ್ಡ ಕರುಳು, ಮೆಲುಕು ಹಾಕುವ ಪ್ರಾಣಿಗಳ ಕುರಿತು. ನಾವು ಇನ್ನೊಂದು ಬಹಳ ಮುಖ್ಯವಾಗಿರುವಂತಹ ವಿಷಯವನ್ನ ತಿಳ್ಕೊಳ್ಳೋಣ. ಅದು ಅತಿಸಾರ. ಅತಿಸಾರ ಅಂದ್ರೆ ಡಯೇರಿಯಾ, ಅತಿಸಾರ ಅಂತ ಹೇಳಿದ್ರೆ ಡಯೇರಿಯಾ ಬಗ್ಗೆ ನಾವು ಇವತ್ತು ತಿಳ್ಕೊಂತಾ ಹೋಗೋಣ. ಕೆಲವೊಮ್ಮೆ ಏನಾಗುತ್ತೆ, ನೀರು ನೀರಾಗಿರುವಂತಹ ಮಲವನ್ನ ವಿಸರ್ಜನೆ ಮಾಡುವಂತಹ ಒತ್ತಡವನ್ನ ನೀವು ಅನುಭವಿಸಿರಬಹುದು. ಈ ಒಂದು ಸ್ಥಿತಿಗೆ ಅತಿಸಾರ ಅಥವಾ ಡಯೇರಿಯಾ ಅಂತ ಕರೀತಾರೆ. ಸೋಂಕಿನಿಂದ, ಇನ್ಫೆಕ್ಷನ್ ಇಂದ, ಕಲುಷಿತವಾದಂತಹ ಆಹಾರ ಸೇವನೆಯಿಂದ ಅಥವಾ ಅಜೀರ್ಣದಿಂದಲೂ ಇದು ಉಂಟಾಗಬಹುದು. ಭಾರತದಲ್ಲಿ ಅದರಲ್ಲೂ ಮಕ್ಕಳಲ್ಲಿ ಇದು ಬಹಳ ಸಾಮಾನ್ಯವಾದಂತಹ ಕಾಯಿಲೆಯಾಗಿದೆ. ರೋಗವು ತೀವ್ರ ಸ್ವರೂಪ ಪಡೆದಾಗ ಪ್ರಾಣಾಂತಿಕವಾಗಬಹುದು. This is a life threatening diseases if it goes beyond the level. ನೀರು ಮತ್ತು ಲವಣಗಳ ನಷ್ಟದಿಂದ ಪ್ರಾಣಾಪಾಯ ಉಂಟಾಗಬಹುದು. ಆದ್ರಿಂದ ಯಾರಾದ್ರೂ ಅತಿಸಾರದಿಂದ ಅಥವಾ ವಾಂತಿಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ವೈದ್ಯರ ಹತ್ರ ಕಟ್ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಅದ್ರ ಜೊತೆಗೆ ವೈದ್ಯರ ಹತ್ರ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ನೀರಿಗೆ ಮೌಖಿಕ ಜಲ ಮರುಪೂರಣ ದ್ರಾವಣ ಅಂದ್ರೆ ಓ ಆರ್ ಎಸ್. ಓಕೆ, ಮೌಖಿಕ ಅಂದ್ರೆ ಓರಲ್, ರಿ ಜಲ ಜಲಮರುಪೂರಣ ಅಂತ ಹೇಳಿದ್ರೆ ರೀಹೈಡ್ರೇಷನ್, ಮತ್ತೆ ನೀರನ್ನ ನಾವು ಸೇವಿಸ್ತಾ ಇದೀವಿ ಅಂತ. ದ್ರಾವಣ ಅಂದ್ರೆ ಲಿಕ್ವಿಡ್ ಅಥವಾ ಸೊಲ್ಯೂಷನ್. ಅರ್ಥ ಆಯ್ತಾ? ಸೊ ಮೌಖಿಕ ಜಲಮರುಪೂರಣ ದ್ರಾವಣ ಅಂತ ಹೇಳಿದ್ರೆ ಓ ಆರ್ ಎಸ್ ಅಥವಾ ಓರಲ್ ರೀಹೈಡ್ರೇಟ್ ಸೊಲ್ಯೂಷನ್ ಅಂತ. ಸೊ ಇದನ್ನ ಸಹ ನಾವು ಮಾಡ್ಬಿಟ್ಟು ಆಗಾಗ ರೋಗಿಗೆ ಅಥವಾ ಯಾರಿಗೆ ಅತಿಸಾರ ಅಥವಾ ಭೇದಿ ವಾಂತಿ ಆಗ್ತಾ ಇದೋ ಅವ್ರಿಗೆ ಅವಾಗವಾಗ ಕೊಡಿಸ್ತಾ ಇರ್ಬೇಕು. ಈ ಒಂದು ಚಟುವಟಿಕೆಯಿಂದ ಏನಾಗುತ್ತೆ, ಅವರ ದೇಹದಲ್ಲಿ ನೀರಿನ ಮಟ್ಟ ಕಡಿಮೆ ಆಗೋದಿಲ್ಲ. ಅದೇ ರೀತಿ ನಾವು ಹುಲ್ಲು ಹುಲ್ಲು ಅಂತ ಹೇಳಿದ್ರೆ ಹುಲ್ಲಿನಲ್ಲಿ ಸೆಲ್ಯುಲಾಸ್ ಅನ್ನುವಂಥ ವಿಧದ ಕಾರ್ಬೋಹೈಡ್ರೇಟ್ ಸಮೃದ್ಧವಾಗಿರುತ್ತೆ. ಹಸು, ಜಿಂಕೆ ಇತ್ಯಾದಿಗಳಂತಹ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಕಾರ್ಬೋನೈ ಕಾರ್ಬೋನ್ ಕಾರ್ಬೋಹೈಡ್ರೇಟ್ ಕ್ಷಮೆ ಇರ್ಲಿ, ಹುಲ್ಲಿನಲ್ಲಿ ಸೆಲ್ಯುಲಾಸ್ ಅನ್ನುವಂಥದ್ದು ತುಂಬಾ ವಿಧದ ಕಾರ್ಬೋಹೈಡ್ರೇಟ್ ಆಗಿ ಸಮೃದ್ಧವಾಗಿರುತ್ತೆ. ಈ ಹಸು, ಜಿಂಕೆ ಇದೇ ರೀತಿ ಈ ಒಂದು ರುಮಿನ್ Ruminants ಅಂತ ಕರಿತೀವಿ, ಅರ್ಥ ಆಯ್ತಾ? ಇಂತಹ ಪ್ರಾಣಿಗಳು, ಮೆಲುಕು ಹಾಕುವಂತಹ ಪ್ರಾಣಿಗಳಲ್ಲಿ ಈ ರುಮೇನ್ ನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾ ಸೆಲ್ಯುಲೋಸ್ ಅನ್ನ ಜೀರ್ಣಿಸಿಕೊಳ್ಳಲು ಸಹಾಯ ಮಾಡ್ತಾ ಹೋಗುತ್ತೆ. ಓಕೆ, ಆ ಸೆಲ್ಯುಲೋಸ್ ಅನ್ನ ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಮನುಷ್ಯ ಸೇರಿದಂತೆ ಹಲವು ಪ್ರಾಣಿಗಳು ಸೆಲ್ಯುಲೋಸ್ ಅನ್ನ ಜೀರ್ಣಿಸಿಕೊಳ್ಳಲಾರವು. ಕುದುರೆ, ಮೊಲ ಇತ್ಯಾದಿಗಳಂತಹ ಪ್ರಾಣಿಗಳಲ್ಲಿ ಸಣ್ಣ ಸಣ್ಣ ಕರುಳಿನ ಕರುಳು ಮತ್ತು ದೊಡ್ಡ ಕರುಳಿನ ಮಧ್ಯೆ ಸೀಕಮ್ ಅನ್ನುವಂಥ ನೀಲ ಸಂಚಿಕೆಯಂತಹ ರಚನೆ ಇದೆ. ನೋಟ್ ಮಾಡ್ಕೊಂಡ್, you can note it down. Caecum ಅನ್ನುವಂತಹ ಒಂದು ರಚನೆ ಇರುತ್ತೆ. ಇದು ಮನುಷ್ಯರಲ್ಲಿ ಕಂಡು ಬರಲ್ಲ, ಬರೀ ಮೊಲ, ಕುದುರೆ ಇತ್ಯಾದಿ ಇಂತಹ ಪ್ರಾಣಿಗಳಲ್ಲಿ ಸೀಕಮ್ ಅನ್ನೋದು ರಚನೆ ಇರುತ್ತೆ. ಈ ಸೀಕಮ್ನಲ್ಲಿ ಇರುವಂತಹ ಕೆಲವು ಬ್ಯಾಕ್ಟೀರಿಯಾಗಳು ಆಹಾರದ ಸೆಲ್ಯುಲಾಸ್ ಅನ್ನು ಜೀರ್ಣಿಸಿಕೊಳ್ಳುತ್ತೆ. ಇವು ಮನುಷ್ಯರಲ್ಲಿ ಕಂಡು ಬರೋದಿಲ್ಲ. ಇದುವರೆಗೆ ನೀವು ಜೀರ್ಣಾಂಗ ವ್ಯವಸ್ಥೆಯನ್ನ ಹೊಂದಿರುವಂತಹ ಪ್ರಾಣಿಗಳ ಬಗ್ಗೆ ಕಲ್ತ್ರಿ. ಮಾನವನ ದೇಹ ಆಗಿರಬಹುದು ಅಥವಾ ಚರ್ನ್ ಮಾಡುವಂತಹ, ಚರ್ನಿಂಗ್ ಆಫ್ the cattles ಅಂತ ಕರಿತೀವಿ, ಬಾಯಲ್ಲಿ ಇಟ್ಕೊಂಡು ಅಗಿಯುವಂತಹ ಪ್ರಾಣಿಗಳಾಗಿರಬಹುದು. ಸೊ ಬಾಯಿ ಅಥವಾ ಜೀರ್ಣಾಂಗ ವ್ಯವಸ್ಥೆ ಇಲ್ಲದ ಬಹಳಷ್ಟು ಸಣ್ಣ ಜೀವಿಗಳಿವೆ. ಅವುಗಳನ್ನ ಅವುಗಳ ಆಹಾರವನ್ನ ಹೇಗೆ ಒದಗಿಸಿಕೊಳ್ಳುತ್ತೆ ಅನ್ನೋದನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳಿಯುವಂತಹ ಪ್ರಯತ್ನವನ್ನ ಮಾಡೋಣ. There are animals which doesn't have these kind of ಈ ರೀತಿ ಒಂದು ಡೈಜೆಷನ್ ಸಿಸ್ಟಮ್ ಅನ್ನೋದಿರೋದಿಲ್ಲ, ಬಾಯಿ ಅನ್ನೋದಿರೋದಿಲ್ಲ. ಆದ್ರೂ ಕೂಡ ಅವುಗಳ ಆಹಾರವನ್ನ ಅದು ಹೇಗೆ ಪಡ್ಕೊಳ್ಳುತ್ತೆ ಅನ್ನೋದನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದೇ ರೀತಿ ಅಮೀಬದ ಬಗ್ಗೆ ಕೂಡ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿದ್ಯಾಶಕ್ತಿಯ ಕ್ಲಾಸ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗಾದ್ರೂ ಅನುಮಾನಗಳಿದ್ದಲ್ಲಿ ಕೇಳಿ ತಿಳ್ಕೊಳ್ತಾ ಹೋಗಬಹುದು. ಸೊ ಸಾಧ್ಯವಾದಷ್ಟು ನಮ್ಮ ಪ್ರೀವಿಯಸ್ ವಿಡಿಯೋಸ್ಗಳನ್ನ ರೆಫರ್ ಮಾಡಿ, ಒಂದು ಲೈನ್ ನಲ್ಲಿ ಕ್ಲಾಸ್ ಹೋಗ್ತಾ ಇದೆ. ಸೊ ನಿಮ್ಗೆ ಏನಾದ್ರೂ ಅನುಮಾನಗಳಿದ್ರೆ ಅದನ್ನು ಕೂಡ ಕೇಳಿ ತಿಳ್ಕೊಬಹುದು ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.